ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಅಪ್ಪ, ಇವತ್ತಿನ ವಿಡಿಯೋ ಅಂತ ಅಂದರೆ ಎಲ್ಲರೂ ಗಂಗಮ್ಮನ ಪೂಜೆ ಯಾವ ಥರ ಮಾಡಬೇಕು, ಯಾರ್ಯಾರು ಮಾಡಬೇಕು, ಯಾವತ್ತಿನ ದಿನ ಮಾಡಬೇಕು ಅಂತ ತುಂಬ ಜನ ಕೇಳಿದ್ದೀರಾ. ಅದಕ್ಕೋಸ್ಕರ ನಾನು ಈ ಮಾಹಿತಿ ಕೊಡ್ತಾಯಿದ್ದೀನಿ. ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ಈ ಪೂಜೆಗೆ ಜಾತಿ ಆಗಲಿ, ಧರ್ಮ ಆಗಲಿ, ಯಾವ ಮನೆತನಗಳಾಗಲಿ, ಯಾವುದೇ ಥರ ಏನಿಲ್ಲ. ಯಾಕಂದರೆ ನಾವು ಒಂದು ಮದುವೆ ಮಾಡಬೇಕು ಅಂತ ಅಂದ್ರೂ, ಒಂದು ಗೃಹಪ್ರವೇಶ ಮಾಡ್ತೀವಿ ಅಂದರೂ ಫಸ್ಟು ಗಂಗೆ ಪೂಜೆ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಯಾರು ಬೇಕಾದರೂ ಗಂಗಮ್ಮನ ಪೂಜೆ ಮಾಡ್ಬೋದು. ಯಾರೆಲ್ಲ ಮಾಡಬೇಕು ಅಂತ ಅಂದರೆ ಮುತ್ತೈದೆಯರು ಯಾರು ಬೇಕಾದರೂ ಮಾಡ್ಬೋದು. ಇವಾಗ ಮಕ್ಕಳು ಮದುವೆ ವಯಸ್ಸು ಬಂದಿರೋ ಹೆಣ್ಮಕ್ಳು ಇರ್ತಾರಲ್ಲ, ಅವಾಗ ತಾಯಿಯಾದವರೇ ಮಾಡಿ ಆ ಮಗಳ ಕೈಯಲ್ಲೂ ಪೂಜೆ ಮಾಡಿಸಿದ್ರೆ ಆಯಿತು. ಗಂಡನೂ ಮಾಡ್ಬೋದು, ಮಕ್ಕಳು ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು. ಅಂದರೆ ಇವಾಗ ನಾವು ಮಾಡಿಬಿಟ್ಟು ಮನೆಯವ್ರು ಎಲ್ಲರ ಕೈಲೂ ಪೂಜೆ ಮಾಡಿಸ್ಕೊಂಬರ್ಬೋದು, ಆ ಥರ ಮಾಡ್ಬೋದು. ಮುತ್ತೈದೆಯವರೇ ಮಾಡಬೇಕು. ಇದೊಂದು ನೀವು ಜ್ಞಾಪನಕ್ಕೆ ಇಟ್ಕೊಳ್ಳಿ. ಆಮೇಲೆ ಯಾವ ವಾರ ಮಾಡಬೇಕು ಅಂತ ಕೇಳಿದ್ದೀರಾ, ಮಂಗಳವಾರ ಶುಕ್ರವಾರನೇ ಮಾಡಬೇಕು. ಭಾನುವಾರ ಒಬ್ರೊಬ್ರು ಮಾಡ್ತಾರೆ, ರೇರು ಎಲ್ಲನೂ ಮಾಡೋದು. ನಾನು ಮೊನ್ನೆ ಗೃಹಪ್ರವೇಶಕ್ಕೆ ಹೋಗಿದ್ದೆ ಅಲ್ಲ, ನಮ್ಮ ಅಣ್ಣವ್ರ ಮನೆ ಗೃಹಪ್ರವೇಶ ವಿಡಿಯೋ ನೀವು ನೋಡಿದ್ದೀರಾ. ಆವತ್ತು ಹೋಗಿದ್ದ ದಿವಸ ನಾನು ನೋಡಿದೆ, ಒಂದು ಇಬ್ಬರೇನೋ ಮಾಡ್ತಾಯಿದ್ರು, ಜಾಸ್ತಿ ಯಾರೂ ಮಾಡಲ್ಲ. ಮತ್ತು ದೂರ ಭಾರದಿಂದ ಬರೋರು, ಆಮೇಲೆ ಕೆಲ್ಸಕ್ಕೆ ಹೋಗೋರು, ರಜೆ ಇಲ್ಲ ಅಂತ ಅಂದರೆ ಮಾಮೂಲಿ ಇವಾಗ ಹೆಣ್ಮಕ್ಳದ್ದು ಏನಾದ್ರು ಇರುತ್ತಲ್ಲ ಪ್ರಾಬ್ಲಮ್ಗಳು, ಇರೋರು ಭಾನುವಾರ ಮಾಡ್ಕೊಂಬರ್ತಾರೆ. ಆದಷ್ಟು ಮಂಗಳವಾರ ಶುಕ್ರವಾರ ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ. ಆಮೇಲೆ ಟೈಮಿಂಗ್ಸ್ ಎಷ್ಟು ಗಂಟೆಗೆ ಮಾಡಬೇಕು ಅಂತ ಅಂದರೆ 11 ಗಂಟೆ ಒಳಗೆ ಮಾಡಬೇಕು. ಬೆಳಗ್ಗೆ 11 ಗಂಟೆ ಒಳಗೇ. ಬಿಸಿಲು ನೆತ್ತಿಗೆ ಏರಿದ್ಮೇಲೆ ಮಾಡಬಾರ್ದು ಅಂತಾರೆ. ದಯವಿಟ್ಟು ಇವಾಗ ಶುಕ್ರವಾರ ನಾವು ಗಂಗಮ್ಮನ ಪೂಜೆ ಮಾಡ್ತೀವಿ ಅಂದರೆ ಗುರುವಾರನೇ ಎಲ್ಲ ನಾವು ರೆಡಿ ಮಾಡಿಕೊಂಡು ಬೇಗನೆ ಹೋಗಿ ಮಾಡ್ಕೊಂಬರ್ಬೋದು. 11 ಗಂಟೆ ಒಳಗೇನೆ ಪೂಜೆ ಮಾಡ್ಕೊಂಬರೋಕ್ಕೆ ಆದಷ್ಟು ಟ್ರೈ ಮಾಡಿ ಅಂತ ಹೇಳ್ತೀನಿ. ಪ್ರಸಾದ ಯಾವ್ದು ಮಾಡಬೇಕು ಅಂತ ಕೇಳಿದ್ರ, ಊರ್ಗಡ್ಲೆ ಬರುತ್ತಲ್ಲ, ಚಟ್ನಿಗೆಲ್ಲ ಮಾಡ್ತೀವಲ್ಲ, ಕಡಲೆಪಪ್ಪು ನಾವು ತಿಂತೀವಲ್ಲ, ಅದರಲ್ಲಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಬೇಕು ಸಪ್ರೇಟಾಗಿ. ಒಂದು 1/4 kg ತೊಗೊಂಡ್ರೆ ಸಾಕು. 100 ಗ್ರಾಮ್ ಕರಿ ಎಳ್ಳು ಬರುತ್ತಲ್ಲ, ಅದನ್ನು ಅಷ್ಟೇ ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಅದನ್ನು ಒಣಗಾಕಿದ್ರೆ ಅದು ಒಣಗಿದ್ಮೇಲೆ ಅದನ್ನು ಪುಡಿ ಮಾಡಿಕೊಂಡು ಎಲ್ಲ ಸಪ್ರೇಟಾಗಿ ಇಟ್ಕೊಬೇಕು. ಬೆಲ್ಲನೂ ಅಷ್ಟೇ ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೊಬೇಕು. ಅದನ್ನು ಅಲ್ಲಿಗೆ ಹೋದ್ಮೇಲೆ ನಾವು ಪ್ರಸಾದ ಮಾಡಬೇಕಾಗಿರೋದು. ಪೂಜೆ ಸಾಮಾನು ಮಾಮೂಲಿ ಪೂಜೆ ಸಾಮಾನು ತೊಗೊಂಡೋಗ್ಬೇಕು. ಆಮೇಲೆ ಸೀರೆ ಹಸ್ರು, ಕಪ್ಪು ಕಲರು ಬಂದೇ ಇರಬಾರ್ದು, ಹಸ್ರು ಕೆಂಪು ಯಾವ ಕಲರ್ ಬೇಕಾದ್ರೂ ಇಡ್ಬೋದು. ಆಮೇಲೆ ಸೀರೆಯಲ್ಲಿ ಬ್ಲೌಸ್ ಪೀಸ್ ಬಂದಿರುತ್ತಲ್ಲ, ಅದನ್ನು ಕಟ್ ಮಾಡಬಾರ್ದು. ಸಪ್ರೇಟಾಗಿ ನಾವು ಬ್ಲೌಸ್ ಪೀಸ್ ತೊಗೊಬೇಕು. ಯಾವುದೇ ಕಾರಣಕ್ಕೂ ಜಾಕೆಟ್ ಬಟ್ಟೆ ಬಂದಿರುತ್ತಲ್ಲ ಬ್ಲೌಸ್ ಪೀಸು, ಅದನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇದು ಒಂದು ವರ್ಷ ಮಾಡ್ಬೋದಾ, 2 ವರ್ಷ ಮಾಡ್ಬೋದಾ, 3 ವರ್ಷ ಮಾಡ್ಬೋದಾ ಅಂತ ಕೇಳಿದ್ದೀರಾ. ದೇವರಣೆ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾಕಂದರೆ ನಾವು ಬಂದು ಗಂಗೆ ಮತಸ್ಥರು, ನಾವು ಪ್ರತಿ ವರ್ಷವೂ ಮಾಡ್ಕೊಂಬರ್ತೀವಿ. ನಾವು ವರ್ಷ ತುಂಬೋದೊಳಗೇ ಮಾಡ್ಕೊಂಬರ್ತೀವಿ. ಅದನ್ನು ನೀವು ಹತ್ರದ ಹತ್ರನೇ ಐನೋರು ಯಾವ್ದಾದ್ರು ದೇವಸ್ಥಾನದಲ್ಲಿ ಹೋಗಿ ಕೇಳಿ, 1 ವರ್ಷ ಮಾಡ್ಬೋದಾ, 2 ವರ್ಷ ಮಾಡ್ಬೋದಾ ಅಂತ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡೋಕೆ ನನಗೆ. ಗಂಗಮ್ಮನ ಪೂಜೆ ಫಸ್ಟ್ ಟೈಮ್ ಮಾಡಬೇಕು ಅನ್ನೋರು ನೀವು ಬಿದ್ಲೂರು ಗಂಗಮ್ಮನ ತ್ಯಾಮಗೊಂಡ್ಲ ಹತ್ರ ಬರುತ್ತಲ್ಲ, ಅಲ್ಲೋಗಿ ಮಾಡ್ಕೊಂಬರ್ಬೋದು. ನೀವು ಅದನ್ನು ಮನೇಲಿ ನೀವು ದೊಡ್ಡವರಿದ್ದರೆ ತಿಳ್ಕೊಳ್ಳಿ. ಅಂದರೆ ಈಗ ತಾಯಿ ಮನೇಲಿ ಯಾರಾದರೂ ಮಾಡೇ ಮಾಡಿರ್ತಾರೆ ಆಗಿನ ಕಾಲದಿಂದಾನು, ಇಲ್ಲ ಗಂಡನ ಮನೆ ಕಡೆನೂ ಮಾಡೇ ಮಾಡಿರ್ತಾರೆ. ಅದನ್ನೊಂದ್ಸಲ ತಿಳ್ಕೊಳ್ಳಿ. ಎಲ್ಲಿ ಮಾಡಿರ್ತಾರೋ ಅಲ್ಲೇ ನೀವು ಗಂಗಮ್ಮನ ಮಾಡಬೇಕು. ಮಾಡಿಲ್ಲ ಅಂತ ಅಂದಾಗ ಹೊಸ್ದಾಗಿ ಮಾಡ್ತೀವಿ ಅಂತ ಅಂದರೆ ಈಗ ಯಾವುದಾದ್ರು ದೇವಸ್ಥಾನದ ಕಲ್ಯಾಣಿ ಇರುತ್ತೆ, ಕಟ್ಟೆ ಥರ ನೀರಿರುತ್ತೆ, ಕೆರೆ ಥರ ಇರುತ್ತೆ. ನೀರಿರೋ ಜಾಗದಲ್ಲಿ ಎಲ್ಲಿ ದೇವಸ್ಥಾನದ ಹತ್ರ ಎಲ್ಲಿ ಬೇಕಾದ್ರೂ ಗಂಗಮ್ಮನ ಮಾಡ್ಕೊಂಬರ್ಬೋದು. ಒಬ್ರೊಬ್ರು ಶಿವಗಂಗೆಯಲ್ಲಿ ಮಾಡ್ತಾರೆ, ಒಬ್ರೊಬ್ರು ಒಂದೊಂದು ದೇವಸ್ಥಾನದಲ್ಲಿ ಮಾಡ್ತಾರೆ. ನಿಮ್ಮ ಮನೆತನದಲ್ಲಿ ಯಾರೂ ಮಾಡೇ ಇಲ್ಲ ಅಂತ ಅಂದು ನೀವು ಹೊಸ್ದಾಗಿ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಮಾತ್ರ ನೀವು ಯಾವ್ದಾದ್ರು ಎಲ್ಲಿ ಬೇಕಾದ್ರೂ ಯಾವ ದೇವಸ್ಥಾನದಲ್ಲಾದರೂ ಮಾಡ್ಕೊಬೋದು. ಬಿದ್ಲೂರಲ್ಲೇ ಬಂದು ಅಲ್ಲೇ ಮಾಡಬೇಕು ಅನ್ನೋದಿಲ್ಲ. ಹತ್ರದ ಹತ್ರ ನಿಮ್ಗೆ ಎಲ್ಲಿ ಅನುಕೂಲ ಇರುತ್ತೋ ನಿಮ್ಮ ಅಕ್ಕಪಕ್ಕ ಮನೇಲಿ ಯಾರನ್ನಾರು ಕೇಳೇ ಕೇಳ್ರಿ, ಅಲ್ಲಿ ಹೇಳೇ ಹೇಳ್ತಾರೆ ಎಲ್ಲಿ ಗಂಗಮ್ಮನ ಪೂಜೆ ಮಾಡ್ಕೊಂಬರ್ತೀರಂತ. ನಿಮ್ಗೆ ಹತ್ರ ಎಲ್ಲಾಗುತ್ತೋ ಅಲ್ಲಿ ಮಾಡ್ಕೊಳ್ಳಿ. ನಾವು ಎಲ್ಲಿ ಮಾಡೋದು ಅಂದರೆ ತ್ಯಾಮಗೊಂಡ್ಲ ಹತ್ರ ಬಿದ್ಲೂರು ಗಂಗಮ್ಮದಲ್ಲಿ ಮಾಡೋದು. ನೆಲಮಂಗ್ಲದಿಂದನೇ ತ್ಯಾಮಗೊಂಡ್ಲಿಗೆ ಬಸ್ ಇದೆ, ಅಲ್ಲಿಂದ 20-20 ರೂಪಾಯಿ ತೊಗೊಂತಾರೆ ಆಟೋದಲ್ಲಿ, ನಾವು ಅಲ್ಲಿಗೆ ಹೋಗ್ತೀವಿ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಏನೇನು ಪೂಜೆ, ಮಾಮೂಲಿ ಪೂಜೆ ಸಾಮಾನು ತೊಗೊಂಡೋದ್ರೆ 2 ಬಾಳೆ ಎಲೆ ತೊಗೊಬೇಕು. ಪೂಜೆ ಯಾವ ಥರ ಮಾಡೋದು ಅಂತ ನಾನು ವಿಡಿಯೋ ನೀವು ನೋಡಿದ್ದೀರ ಹಳೆ ವಿಡಿಯೋನ. ನಾನು ಇವತ್ತು ನಮ್ಮ ಅಣ್ಣವ್ರ ಮನೆ ಗೃಹಪ್ರವೇಶ ಇತ್ತಲ್ಲ, ಅವತ್ತು ಹೋದಾಗ ಅಲ್ಲಿ ಮಾಡಿದವ್ರನ್ನ ನಾನು ವಿಡಿಯೋ ಮಾಡ್ಕೊಂಬಂದಿದ್ದೀನಿ ಯಾವ ಥರ ಮಾಡಬೇಕು ಅಂತ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಕಟ್ಟೆ ಥರ ಅಲ್ಲಿ ನೀರು ಕಟ್ಟಿದ್ದಾರೆ. ಅಲ್ಲಿ ಯಾರ ಕೈಲಾದರೂ ಒಂದು ಇವಾಗ ಮದುವೆ ಆಗೋ ಹುಡುಗಿ ಇದ್ದು ಆಮೇಲೆ ಮಗು ಬೇಕು ಅನ್ನೋರು ಯಾರು ಇದ್ದರೆ ಅಲ್ಲಿ ಮುತ್ತೈದೆಯರು ಕರೆದು ಒಂದು 5 ಚೊಂಬು ನೀರು ಹಾಕ್ಸ್ಕೊಳ್ಳಿ. ಯಾರು ಕರೆದ್ರು ಬಂದು ಹಾಕ್ತಾರೆ, ಹಾಕಲ್ಲ ಅನ್ನಲ್ಲ. ಒಂದು ಐದು ಚೊಂಬು ನೀರು ಹಾಕ್ಸ್ಕೊಳ್ಳಿ, ಒಳ್ಳೇದಾಗುತ್ತೆ. ಆಮೇಲೆ ನಾವು ಅಲ್ಲಿ ನೀರು ಅಲ್ಲಿ ಸ್ನಾನ ಮಾಡಿಕೊಂಡೆ, ಅಂದರೆ ಇಲ್ಲಿ ಮನೆಯಿಂದ ಸ್ನಾನ ಮಾಡ್ಕೊಂಡು ಹೋಗಿರ್ತೀವಿ. ಅಲ್ಲಿಗೋದ್ಮೇಲೆ ನಾವು ನೀರು ಹಾಕ್ಕೊಂಡೇ ಮಡಿ ಬಟ್ಟೆಲೇ, ಅಂದರೆ ತ್ಯಾವದ ಬಟ್ಟೆಲೇ ನಾವು ಪೂಜೆ ಮಾಡಬೇಕು. ಆ ಬಟ್ಟೆ ಚೇಂಜ್ ಮಾಡೋಂಗಿಲ್ಲ. ಪೂಜೆ ಎಲ್ಲ ಆದಮೇಲೆ ನಾವು ಗಂಗಮ್ಮಂಗೆ ಇಟ್ಟಿರ್ತೀವಲ್ಲ ಸೀರೆನ, ಅದು ನಾವೇ ಉಟ್ಕೊಂಬರ್ಬೇಕು. ಅದನ್ನ ಯಾರಿಗೂ ನಾವು ಕೊಡಬಾರ್ದು. ಇಲ್ಲ ನೀವು ಅಲ್ಲಿ ಉಟ್ಕೊಂಬರ್ಲಿಲ್ಲ ಅಂತ ಅಂದ್ರೂ ನೀವು ಮನೆಗೆ ಬಂದಾದರೂ ಉಟ್ಕೊಬೋದು. ಆ ಥರ ಅಲ್ಲಿಗೆ ಹೋಗಿ ಪ್ರಸಾದ ಮಾಡ್ಕೊಳ್ಳಿ. ಆಮೇಲೆ ಬಳೆ ಬಂಗಾರ, ಆಮೇಲೆ ಇದ್ರ ಪೂಜೆ ಸಾಮಾನೆಲ್ಲ ಅಲ್ಲೂ ಸಿಗುತ್ತೆ. ಆದರೆ ಅಲ್ಲೇ ತೊಗೊಂಡೋಗಿ ಇದನ್ನ ಮಾತ್ರ ಕಡಲೆ, ಎಳ್ಳು, ಬೆಲ್ಲ ಮಾತ್ರ ಮನೆಯಿಂದನೇ ಪುಡಿ ಮಾಡ್ಕೊಂಡೋಗ್ರಿ. ತೊಗೊಂಡೋದಾಗ ಒಂದು ಚೊಂಬು, ಒಂದು ಬಟ್ಲು, ಯಾಕಂದರೆ ಅದನ್ನೆಲ್ಲ ಉಂಡೆ ಕಟ್ಕೊಬೇಕಲ್ವ, ಅದನ್ನೆಲ್ಲ ನೀವು ತೊಗೊಂಡೋಗ್ಬೇಕು. ಪೂಜೆ ಸಾಮಾನೆಲ್ಲ ಅಲ್ಲೇ ಸಿಗುತ್ತೆ. ಆಮೇಲೆ ಬೆರಗಾಳು ಅನ್ನೋದು ಅಂದರೆ ಅಕ್ಕಿ, ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ಬರುತ್ತಲ್ಲ ಬೆರಗಾಳು ಅಂತಾರೆ, ಅದನ್ನು ಅಷ್ಟೇ ಇವಾಗ ನೀವು ಅಲ್ಲಿಗೆ ಹೋದ್ಮೇಲೆ ಒಂದು ಲೋಟಕ್ಕೆ ಒಂದು ಹಾಕ್ಬಿಟ್ಟು ಸ್ವಲ್ಪ ನೀರು ನೆನೆಸಿ ಇಟ್ಕೊಂಡ್ರೆ ನಾವು ಪೂಜೆಗೆ ರೆಡಿ ಮಾಡೋಷ್ಟೊತ್ತಿಗೆಲ್ಲ ನೆನೆಯುತ್ತೆ. ಅದು ಇಟ್ಟರೆ ಆಯಿತು. ನಾನು ಅದನ್ನು ಅಲ್ಲಲ್ಲಿ ಕ್ಲಿಪ್ಪಿಂಗ್ ಹಾಕ್ತೀನಿ ಯಾವ ಥರ ಪೂಜೆ ಮಾಡೋದು ಅಂತ. ನೀವು ಬೇರೆ ಕಡೆ ಎಲ್ಲಾದರೂ ನೀರಿರೋ ಜಾಗದಲ್ಲಿ ಮಾಡ್ತೀನಿ ಅಂತಂದರೆ ಕಲ್ಲು ಬರುತ್ತಲ್ಲ, 5 ಕಲ್ಲುಗಳ್ನ ಇಟ್ಬಿಟ್ಟು ಮಾಮೂಲಿ ಅರ್ಶಿನ ಕುಂಕುಮ ಹೂವು ಇಟ್ಬಿಟ್ಟು ಬಳೆ ಬಂಗಾರ ಇಟ್ಬಿಟ್ಟು ಅರ್ಶಿನ ದಾರ ಬರುತ್ತಲ್ಲ 5 ಎಳೆ ಮಾಡಿಬಿಟ್ಟು ಹಿಂಗೆ ರೌಂಡಕ್ಕೆ ಮಾಮೂಲಿ ಈಗ ನಾವು ಕಳ್ಸಕ್ಕೆಲ್ಲ ಕಟ್ತೀವಲ್ಲ ಆ ಥರ 5 ದೇವ್ರಿಗೂ ಕಟ್ಬಿಟ್ಟು ಬಾಳೆ ಎಲೆ ಇಟ್ಬಿಟ್ಟು 5 ಜೊತೆ ಎಲೆ ಅಡಿಕೆ ಇಕ್ಬೇಕು. ಅಂದರೆ 2 ಎಲೆ 2 ಅಡಿಕೆನ 5 ಇಕ್ಬಿಟ್ಟು ಸಪ್ರೇಟಾಗಿ ಇನ್ನೂ 2 ಎಲೆ 2 ಅಡಿಕೆ, ಇಲ್ಲಾಂದರೆ ಮಿಕ್ಕಿರೋ ಎಲೆ ಅಡಿಕೆ ನೀವು ಏನು ತೊಗೊಂಡಿರ್ತೀವೋ ಅದೊಂದು ಸಪ್ರೇಟಾಗಿ ಇಕ್ಕಿ, ಇದು ಸಪ್ರೇಟಾಗಿ 2 ಎಲೆ ಅಡಿಕೆ ಆ ಥರ ಇಕ್ಬಿಟ್ಟು ಅದಕ್ಕೊಂದೊಂದು ಬಾಳೆಹಣ್ಣು ಒಂದೊಂದು ರೂಪಾಯಿ ಕಾಯಿನ ಇಕ್ಬಿಟ್ಟು ಕಡಲೆ ಇದು ನಾವು ಉಂಡೆ ಮಾಡಿರ್ತೀವಲ್ಲ ಅದನ್ನು ಮಿತ್ಕೆ, ನಾವು ಮಿತ್ಕೆ ಥರ ಮಾಡ್ತೀವಿ, ಒಬ್ರೊಬ್ರು ಉಂಡೆ ಥರ ಕಟ್ತಾರೆ. ಅದನ್ನು ಗೊತ್ತಿಲ್ಲ ಅದು ಯಾಕೆ ಆ ಥರ ಕಟ್ತಾರೆ ಅಂತ. ನಮ್ಮಮ್ಮ ಮನೇಲೆಲ್ಲ ನಾವು ಮಿತ್ಕೆನೇ ಕಟ್ಟೋದು. ಅದೊಂದು ಇಟ್ಬಿಟ್ಟು ಎಳ್ಳಿಂದೊಂದು ಇಟ್ಬಿಟ್ಟು 5 ಇಟ್ಬೇಕು, 2 ಎಲೆ 2 ಅಡಿಕೆ, ಒಂದು ಬಾಳೆಹಣ್ಣು, ಇದು ಕಡಲೆ ಹಿಟ್ಟಿದ್ದು ಉಂಡೆ, ಆಮೇಲೆ ಎಳ್ಳಿಂದೊಂದು ಉಂಡೆ ಇಟ್ಬಿಟ್ಟು ಒಂದೊಂದು ರೂಪಾಯಿ ಕಾಯಿನ ಇಟ್ಟಿರ್ತೀವಿ. ಇನ್ನೊಂದು ಸಪ್ರೇಟಾಗಿ ಎಲೆ ಅಡಿಕೆ ಇಕ್ಕಿರ್ತೀವಲ್ಲ ಅಲ್ಲಿ 3 ಉಂಡೆ ಕಟ್ತೀವಿ. ಆಮೇಲೆ 3 ಎಳ್ಳುಂಡೆ ಇಟ್ಬಿಟ್ಟು ಮಾಮೂಲಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಜಾಕೆಟ್ ಪೀಸು ಇನ್ನೊಂದು ಪೂಜೆ ಸಾಮಾನು ತೊಗೊಂಡು ಅಲ್ಲಿ ದೊಣೆ ಅಂತೀವಲ್ಲ, ಅಲ್ಲೇ ಅಲ್ಲಿ ಅದಕ್ಕೆ ಪೂಜೆ ಮಾಡಿಬಿಟ್ಟು ಅಲ್ಲಿ ಕಟ್ಟಿದ್ದಾರೆ ಅದು, ಅಲ್ಲಿ ಪೂಜೆ ಮಾಡಿಬಿಟ್ಟು ಅದನ್ನು ಬಿಟ್ಟು ಬರ್ತೀವಿ. 5 ನಾವು ಇಟ್ಟಿರ್ತೀವಲ್ಲ ಎಲೆ ಅಡಿಕೆ ಪ್ರಸಾದ ಎಲ್ಲನ, ಅದನ್ನು ಅಲ್ಲೇ ಒಂದು 5 ಜನ ಮುತ್ತೈದೆಯವ್ರಿಗೆ ಕೊಟ್ಬಿಡ್ತೀವಿ ನಾವು. 3 ಸಪ್ರೇಟಾಗಿ ಇಕ್ಕಿದ್ದೀವಲ್ಲ, ಅದರಲ್ಲಿ ಒಂದು ಅಲ್ಲೇ ಬಿಟ್ಬಿಟ್ಟು, ಅಂದರೆ ಒಂದು ಎಳ್ಳಿಂದು, ಒಂದು ಕಡಲೆದು, ಎಡೆ ಅಡಿಕೆ, ಒಂದು ಬಾಳೆಹಣ್ಣು ಅಲ್ಲೇ ಬಿಟ್ಬಿಟ್ಟು ಮಿಕ್ಕಿದ್ದು ನಾವು ಎತ್ಕೊಂಡು ನಮ್ಮ ಮನೇಲಿರೋರೆಲ್ಲ ತಿಂತೀವಿ. ಆಮೇಲೆ ಗಂಗಮ್ಮನ ಪ್ರಸಾದನ ಗಂಗಮ್ಮ ಯಾರ್ಯಾರು ಮಾಡ್ತಾರೋ ಪೂಜೆನ ಅವ್ರಿಗೆ ಮಾತ್ರ ಪ್ರಸಾದ ಕೊಡಿ, ಮಾಡ್ದಿಲ್ದವ್ರಿಗೆಲ್ಲ ಕೊಡಬಾರ್ದು ಅಂತಾರೆ, ಅದು ನೋಡ್ಕೊಳ್ಳಿ. ಈ ಥರ ಗಂಗಮ್ಮನ ಪೂಜೆ ಮಾಡೋದು ಎಲ್ಲರೂ ಇವಾಗ ಉತ್ತರ ಸಿಕ್ತು ಅಂತ ಅನ್ಕೊತೀನಿ. ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಲ್ಲ, ಅದಕ್ಕೆ ನಾನು ಇವತ್ತು ಹಬ್ಬದ ದಿವಸನೇ ವಿಡಿಯೋ ಮಾಡಿದ್ದೀನಿ. ತುಂಬ ಜನಕ್ಕೆ ನಾನು ರಿಪ್ಲೈನೂ ಮಾಡಿದ್ದೀನಿ, ಯಾವ ಥರ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಎಲ್ಲ ಕೇಳಿದವ್ರಿಗೆ ಎಲ್ಲದಕ್ಕೂ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ನೀವು ಒಂದು ಸಲ ಮನೆಯಲ್ಲಿ ತಿಳ್ಕೊಳ್ಳಿ, ಯಾರು ಎಲ್ಲರೂ ಮಾಡಿರ್ತಾರೇನೋ ಅಲ್ಲೇ ಮಾಡೋಕ್ಕೆ ಟ್ರೈ ಮಾಡಿ. ಹೊಸ್ದಾಗಿ ಮಾಡೋರು ಅದೇ ಅಲ್ಲೋಗಿ ಮಾಡ್ಕೊಂಬರ್ಬೋದು. ಎಷ್ಟು ವರ್ಷ ಮಾಡಬೇಕು ಅದೆಲ್ಲ ನನಗೆ ಗೊತ್ತಿಲ್ಲ, ಇನ್ನೊಂದ್ಸಲ ಅದು ನೀವು ತಿಳ್ಕೊಂಡು ಅದನ್ನು ನೀವು ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ.
ನೋಡಿ, ಗಂಗಮ್ಮನ ಪೂಜೆ ಮಾಡೋದು ಇದೇ ಜಾಗದಲ್ಲೇ. ನಮ್ಮ ಅಣ್ಣವ್ರ ಮನೆ ಗೃಹಪ್ರವೇಶಕ್ಕೆ ಬಂದಿದ್ದೆಲ್ಲ ಹಂಗೆ ಬರ್ತಾ ವೀಡಿಯೋ ಮಾಡ್ಕೊಂಬಂದೆ, ಯಾಕಂದರೆ ಹಳೆ ವೀಡಿಯೋ ಇರಲಿಲ್ಲ ಅಟ್ಯಾಚ್ ಮಾಡೋದಕ್ಕೆ. ಅಲ್ಲಲ್ಲಿ ಫೋಟೋಗಳನ್ನು ನಾನು ಹಾಕಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ಆಮೇಲೆ ಈ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಹಳೆ ವಿಡಿಯೋನು ನೋಡಿ, ಅದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇವತ್ತು ಭಾನುವಾರ ಇರೋದ್ರಿಂದ ಒಂದಿಬ್ಬರು ಮಾಡ್ತಾಯಿದ್ರು ಅಷ್ಟೇ, ಯಾರು ಮಾಡ್ತಾಯಿಲ್ಲ. ಅದೇ ಮಂಗಳವಾರ ಶುಕ್ರವಾರ ಬಂದರೆ ಕಾಯಬೇಕು, ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡೋದಕ್ಕೆ ನಿಂತ್ಕೊಬೇಕು, ಅಷ್ಟು ಜನ ಇರ್ತಾರೆ. ನೋಡಿ, ಕಟ್ಟೆ ಇದೇನೆ, ಇಲ್ಲೇನೆ ನಾವು ನೀರು ಹಾಕ್ಕೊಬೇಕಾಗಿರೋದು. ಕೆರೆ ಇದು, ಮಳೆ ಜೋರಾಗಿ ತುಂಬಾ ಮಳೆ ಬಂದಾಗ ಕೆರೆ ತುಂಬ ನೀರಿರುತ್ತೆ. ನೀರು ಇಲ್ದಿದ್ದ ಕಾರಣಕ್ಕೆ ಈ ಥರ ಕಟ್ಟೆಯಲ್ಲಿ ನೀರು ಕಟ್ಟಿ ಇಟ್ಟಿರ್ತಾರೆ. ಇಲ್ಲೇನೆ ಬಂದು 5 ಚೊಂಬು ಮುತ್ತೈದೆಯರ ಕೈಲಿ ನೀರು ಹಾಕ್ಸ್ಕೊಳ್ಳಿ. ಮದುವೆ ಆಗೋ ಮಕ್ಕಳಿದ್ರು ಅವ್ರಿಗೂ ಹಾಕ್ಸ್ರಿ, ಆಮೇಲೆ ಮಗು ಬೇಕು ಅನ್ನೋರ್ಗೂ ಹಾಕ್ಸ್ಬಿಟ್ಟು ಆ ತ್ಯಾವದ ಬಟ್ಟೆಲೇ ನೀವು ನಾವು ಪೂಜೆ ಮಾಡಿಬಿಟ್ಟು ಮಕ್ಳ ಕೈಲೂ ಪೂಜೆ ಮಾಡಿಸ್ಬೋದು. ನಾವು ನೀರಿರೋ ಜಾಗದಲ್ಲಿ ಎಲ್ಲರೂ ಬೇರೆ ಕಡೆ ಮಾಡ್ಕೊತೀವಿ ಅಂದರೆ ನೋಡಿ, ದೇವ್ರುಗಳ್ನ ಈ ಥರ 5 ಕಲ್ಲಿರುತ್ತಲ್ಲ ಅದನ್ನು ಇಟ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಅಷ್ಟು ದಾರ ಇಟ್ಬಿಟ್ಟು ಬಾಳೆ ಎಲೆ ಹಾಕ್ಬಿಟ್ಟು ಈ ಥರ ಬೆರಗಳು ಬಳೆ ಬಂಗಾರ ಎಲ್ಲ ಇಟ್ಬಿಟ್ಟು ಸೀರೆ ಜಾಕೆಟ್ ಇಟ್ಬಿಟ್ಟು ಮಾಮೂಲಿ ಪೂಜೆ ಮಾಡೋದು. ಫಸ್ಟ್ ಟೈಮ್ ಯಾರಾದ್ರು ಮಾಡ್ತಾಯಿದ್ದು ಮಾಡೋಕ್ಕೆ ಬರಲ್ಲ ಅಂದರೆ ಅಲ್ಲಿ ಯಾರಾದ್ರು ಮಾಡ್ತಾ ಇರ್ತಾರಲ್ಲ ಅವ್ರನ್ನ ನೋಡ್ಕೊಳ್ಳಿ, ನೋಡಿಕೊಂಡೇ ನೀವು ಮಾಡ್ಬೋದು. ನೋಡಿ, ಮಾಡಿರೋರ್ದು ಇಲ್ಲಿ ಹಾಕಿದ್ದೀನಿ. ಆಮೇಲೆ ನೋಡಿ, ನಾನು ಪೂಜೆ ಮಾಡ್ತಾರೋದು ಹಾಕ್ತಾಯಿದ್ದೀನಿ. ಬಾಳೆ ಎಲೆ ಈ ಥರ ಎರಡು ಹಾಕಬೇಕು, ದೇವ್ರ ಮುಂದೆ ಒಂದು, ಆ ಕಟ್ಟೆ ಮೇಲೆ ಒಂದು. ನೋಡಿ, ಸಪ್ರೇಟಾಗಿ ನಾನು ಜಾಕೆಟ್ ಪೀಸ್ ಇಟ್ಟಿದ್ದೀನಿ. ಆಮೇಲೆ ಗಂಗಮ್ಮನ ಪೂಜೆ ಮಾಡೋಕ್ಕೆ ನಾವು ಹೋಗೋರು ಅಷ್ಟೇ ಕಪ್ಪು ಸೀರೆ ಉಟ್ಕೊಂಡು ಹೋಗ್ಬಿಡಿ, ಬೇರೆ ಕಲರ್ ಯಾವ್ದಾದ್ರು ಉಟ್ಕೊಂಡು ಹೋಗ್ರಿ. ನೋಡಿ, 5 ಎಲೆ ಅಡಿಕೆ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಸಪ್ರೇಟಾಗೂ ನೋಡಿ ಇಟ್ಕೊಂಡಿದ್ದೀನಿ 2 ಬಾಳೆಹಣ್ಣು. ಆಮೇಲೆ ಒಂದೊಂದು ಮಿತ್ಕೆ ಮಾಡಿರೋದು ಇಡ್ತಾ ಇದ್ದೀನಿ 5. ಇನ್ನು ಮಿಕ್ಕಿದ್ದು 3 ಉಂಡೆನೂ ನೋಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈ ಥರ ಇಟ್ಟು ಪೂಜೆ ಮಾಡ್ಕೊಬೇಕು. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನೋಡಿ, ಇಲ್ಲೂ ಒಬ್ಬರು 5 ಉಂಡೆ ಕಟ್ಟಿರೋ ಇದ್ದಾರೆ, ಮಿತ್ಕೆ ಮಾಡಿ ಇಟ್ಟಿರೋ ಇದ್ದಾರೆ, ಆ ಥರನೂ ಮಾಡ್ಕೊಬೋದು. ಪೂಜೆ ಎಲ್ಲ ಆದಮೇಲೆ ನಾವು 5 ಎಲೆ ಅಡಿಕೆ, ಬಾಳೆಹಣ್ಣು, ಎಳ್ಳುಂಡೆನು, ಕಡಲೆ ಉಂಡೆ ಒಂದೊಂದು ಇಟ್ಟಿದ್ದೀವಲ್ಲ, ಅದನ್ನು 5 ಜನ ಮುತ್ತೈದೆಯವ್ರಿಗೆ ಅಲ್ಲಿಯೇ ಅರ್ಶಿನ ಕುಂಕುಮ ಕೊಟ್ಕೊಂಬಿಡಿ. ಇನ್ನು 3 ಉಂಡೆ ಇರುತ್ತಲ್ಲ ಅದು ನಾವು ಎತ್ಕೊಬೇಕು. ಒಂದು ಉಂಡೆ ಅಲ್ಲೇ ಬಿಟ್ಬಿಡಿ, ಅಲ್ಲಿರೋರೆ ಕ್ಲೀನ್ ಮಾಡೋರು ಎತ್ಕೊತಾರೆ. ಇನ್ನು 2 ಉಂಡೆ ನಾವು ತಿಂದು ಮನೇಲಿರೋರಿಗೆಲ್ಲ ಕೊಡ್ಬೋದು. ಗಂಗಮ್ಮ ಪೂಜೆ ಮಾಡೋರ್ಗೆ ಮಾತ್ರ ಕೊಡಿ, ಬೇರೆಯವ್ರಿಗೆಲ್ಲ ಕೊಡಬಾರ್ದು. ಪೂಜೆ ಎಲ್ಲ ಆದಮೇಲೆ ನೋಡಿ, ಒಂದು ಪೂಜೆ ಸಾಮಾನು ಸೆಟ್ ಈ ಥರ ರೆಡಿ ಮಾಡ್ಕೊಂಡು ಗಂಗೆ ಪೂಜೆ ಮಾಡಬೇಕು. ಅಂದರೆ ನೀರಲ್ಲಿ ಅದನ್ನೆಲ್ಲ ಬಿಟ್ಟರೆ ಗಲೀಜಾಗೋಗುತ್ತಲ್ವ, ಅದಕ್ಕೇನೆ ಅಲ್ಲಿ ಒಂದು ಕಬ್ಬಣದು ಈ ಥರ ರ್ಯಾಕ್ ಕಟ್ಟಿದ್ದಾರೆ, ನೀರೊಳಗೆಲ್ಲ ಅದನ್ನು ಬೀಳಬಾರ್ದು ಅಂದ್ಬಿಟ್ಟು.
ಇಲ್ಲಿ ಮಂಗಳವಾರ ಶುಕ್ರವಾರ ಆದರೆ ಇಲ್ಲಿ ದೇವರೆಲ್ಲ ಇಟ್ಟಿರ್ತಾರೆ, ಅದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಅರ್ಶಿನ ಕುಂಕುಮ ಹೂವು ಕಡ್ಡಿ ಕರ್ಪೂರ ಹಚ್ಚಿ ತೆಂಗಿನಕಾಯಿ ಹೊಡೆದು ಎಲ್ಲ ಆದಮೇಲೆ ಎಲೆ ಅಡಿಕೆ ಬಾಳೆಹಣ್ಣು ಒಂದು ಜಾಕೆಟ್ ಪೀಸು ತೆಂಗಿನಕಾಯಿ ಹೊಡೆದಿರೋದ್ರಲ್ಲಿ ಅರ್ಧ ಅದನ್ನ ಎತ್ಕೊಂಡು ನಮ್ಮ ಮುಕ್ಕೊಂಡು ನಮ್ಗೆ ಏನು ಬೇಕೋ ಅದನ್ನು ಕೇಳ್ಕೊಂಡು ಅದರೊಳಗೆ ಬಿಟ್ಬಿಟ್ಟು ನಮಸ್ಕಾರ ಹಾಕೊಂಬರೋದು. ಪೂಜೆ ಎಲ್ಲ ಆದಮೇಲೆ 5 ಜನ ಮುತ್ತೈದೆಯವ್ರಿಗೆ ಅರ್ಶಿನ ಕುಂಕುಮ ಕೊಡಿ, ಅದೇ ಪ್ರಸಾದ ದೇವ್ರ ಮುಂದೆ ಇಟ್ಟಿರ್ತೀವಲ್ಲ 5 ಜೊತೆ ಅದನ್ನು ಕೊಟ್ಬಿಟ್ಟು ಮಿಕ್ಕಿದ್ದು ನಾವು ತೊಗೊಬೇಕು. ಆಮೇಲೆ ನೀವು ಅಷ್ಟೇ ವರ್ಷ ತುಂಬದೊಳಗೆ ಮಾಡ್ಕೊಂಬನ್ನಿ. ಅಂದರೆ ಯಾವ್ದಾದ್ರು ಹಬ್ಬಕ್ಕೆ ನೀವು ಗುರ್ತಿಟ್ಕೊಂಬಿಡಿ, ಹಬ್ಬ ಬರೋಕ್ಕಿಂತ ಮುಂಚೆ ಮಾಡ್ಕೊಂಬನ್ನಿ. ಬಟ್ಟೆ ಚೇಂಜ್ ಮಾಡೋಕ್ಕೂ ಅಷ್ಟೇ ಜಾಗ ಎಲ್ಲ ಮಾಡಿದ್ದಾರೆ, ನೀವು ಅಲ್ಲೇ ಚೇಂಜ್ ಮಾಡ್ಕೊಂಬೋದು, ಇಲ್ಲ ಮನೆಗೆ ಬಂದು ಉಟ್ಕೊಬೋದು. ಮಂಗಳವಾರ ಶುಕ್ರವಾರ ಆದರೆ ಅಲ್ಲಿ ಅಂಗಡಿಗಳೆಲ್ಲ ಇರುತ್ತೆ. ಇವತ್ತು ಭಾನುವಾರದಿಂದ ಇಟ್ಟಿರಲಿಲ್ಲ. ತ್ಯಾಮಗೊಂಡ್ಲಲ್ಲಿ ಗಂಗಮ್ಮನ ದೇವಸ್ಥಾನ ಇದೆ, ಇಲ್ಲಿಗೂ ಬಂದು ನಮಸ್ಕಾರ ಹಾಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಇಲ್ಲ ಮಂಗಳಾರತಿ ತೀರ್ಥ ತಗೊಂಡು ಮುಗಿಸ್ಕೊಂಡು ಇಲ್ಲಿಂದ ಹೋಗ್ಬೋದು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ.
ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.